Hi hello welcome back to our YouTube channel simply ನಿಮ್ಮ Chaithra Sharath. So ನಾನಿವತ್ತು 6 months ಬೇಬಿಗೆ ಒಂದು ಒಳ್ಳೆ ಫುಡ್ನ ತೋರಿಸ್ತಾ ಇದ್ದೀನಿ, food ರೆಸಿಪಿ. ಇದು ಪ್ರೋಟೀನ್ ಅಂಡ್ weight gain ಆಗೋದಕ್ಕೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ರೆಸಿಪಿ. ಅಷ್ಟೇ ಅಲ್ದಿರ ನೀವೆಲ್ಲಾದರೂ journey ಹೋಗ್ತಾ ಇದ್ದೀರಾ, ಸ್ಟವ್ ಇಲ್ಲ ನಿಮ್ಮ ಹತ್ರ ಅಂತ ಅಂದಾಗ, ಸೊ ಮಕ್ಕಳಿಗೆ ತಿನ್ನಿಸ್ಬೇಕು, ಈ ರೈಲಲ್ಲಿ ಬಸ್ಸಲ್ಲಿ ಹೋಗುವಾಗ ಮಕ್ಕಳಿಗೆ ಊಟಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಅಂಥದ್ರಲ್ಲಿ ಈ ಥರ ಒಂದು ಈ food ರೆಸಿಪಿನ ನೀವು ಮಾಡಿ ತೊಗೊಂಡೋಗಿದ್ದೀರಾ ಅಂತಂದರೆ ಒಳ್ಳೆ ಈ ಥರ ಪೌಡರ್ನ ಮಾಡಿಕೊಂಡು, ಈ ಪೌಡರ್ನ ಮಾಡ್ಕೊಂಡು ನೀವು ಇಟ್ಕೊಂಡು ನೀವೆಲ್ಲಾದರೂ journey ಹೋಗುವಾಗ ತಗೊಂಡೋಗಿದ್ದೀರಿ ಅಂತಂದರೆ ಈಸಿಯಾಗಿ ನಿಮ್ಮ ಮಗುಗೆ food ಸಿಗುತ್ತೆ. ಅಷ್ಟೇ ಅಲ್ದಿರ ಇದರಿಂದ ಮಕ್ಕಳು weight gain ಕೂಡ ಹಾಕ್ತಾರೆ. ಅಂದರೆ ತುಂಬ ಅಂದರೆ ತುಂಬ ನ್ಯೂಟ್ರಿಷನ್ ಇರುವಂಥ ಒಂದು food. ಅಷ್ಟೇ ಅಲ್ಲದೆ ಪ್ರೋಟೀನ್ ಸಹ ಇದರಲ್ಲಿ ಇರುತ್ತೆ. ನಾವೆಲ್ಲ ಹಾಕೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ತುಂಬ ಅಂದರೆ ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ಸು. ಸೊ ಇದರ ಪೌಡರ್ನ ನಾವು ಬೇಕಂತಂದರೆ 1 ವೀಕು ಇಲ್ಲ 15 ಡೇಸ್ ಆದ್ರೂ ಇಟ್ಕೋಬೋದು, ಯಾವುದೇ ಥರ ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ಸೊ ಈ ಥರ ನೀವು ಒಂದ್ಸಲಿ ಪೌಡರ್ ಮಾಡಿ ಇಟ್ಕೊಂಡು ನೀವು ಮತ್ತೆ ಎಲ್ಲಾದರೂ journey ಹೋದಾಗ ಈ ಥರ ಪೌಡರ್ ಎತ್ಕೊಂಡು ಹೋಗಿದ್ದೀರಾ ಅಂತಂದರೆ ನಿಮಗೆ ಈಸಿ ಆಗಿರುತ್ತೆ ಆ್ಯಂಡ್ ನಿಮ್ಮ ಮಗುಗೂ ಹೊಟ್ಟೆ ತುಂಬುತ್ತೆ. ಸೊ ಅದನ್ನು ಯಾವ ಥರ ಮಾಡ್ಕೋಬೇಕು, ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ನಾವು ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಆಗಬೇಕು, ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಸೊ ಇದನ್ನ ಆದಷ್ಟು ನಾವು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಉರಿನ ಕಮ್ಮಿ ಇಟ್ಕೊಂಡು ಹುರ್ಕೋಬೇಕು. ಸೊ ಇದು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ, ಕಲರ್ ಚೇಂಜ್ ಆಗುತ್ತೆ, ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸೊ ಇದು ಈ food ತಿನ್ಸೋದ್ರಿಂದ ಮಕ್ಕಳಿಗೆ weight gain ಆಗುತ್ತೆ. ಅಷ್ಟೇ ಅಲ್ದಿರ ಇದರಲ್ಲಿ ನಾವು ಇದರಲ್ಲಿ ಯೂಸ್ ಮಾಡುವಂಥ ಎಲ್ಲಾನು ಇದರಲ್ಲಿ ಪ್ರೋಟೀನ್ಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಮಕ್ಕಳಿಗೆ ಬೇಕಾಗಿರುವಂಥ ಪ್ರೋಟೀನ್ಸು ಈ ಫುಡ್ಡಲ್ಲಿ ಸಿಗುತ್ತೆ. ಸೊ ನೀವು ದಿನಾನೂ ಸಹ ಮಾಡ್ಕೋಬೋದು. ಇದನ್ನ ಮಾಡ್ಕೊಳ್ಳೋದು ಸಹ ತುಂಬ ಈಸಿ ಆ್ಯಂಡ್ ತುಂಬ ರುಚಿಯಾಗೂ ಇರುತ್ತೆ. ಮಕ್ಕಳಿಗೆ ತಿನ್ನೋದಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಾನು ನಮ್ಮ ಇಬ್ಬರು ಮಕ್ಕಳಿಗೂ ಇದನ್ನ ತಿನ್ನಿಸ್ತೀನಿ. ಸೊ ತುಂಬ ಇಷ್ಟಪಟ್ಟು ತಿಂತಾರೆ ಅವರು. ಸೊ ನಿಮಗೆ ಇದು ಆಗಿದೆ. ಸೊ ನಿಮಗೆ ಗೊತ್ತಾಗುತ್ತೆ, ಪುರಿ ಥರ ಆಗುತ್ತೆ ಇದು ಈ ಥರ. ಸೊ ಇದು ಆಗಿದೆ ಅಂತ ಅರ್ಥ. ಇವಾಗ ಇದನ್ನ ಒಂದು ಬೌಲ್ಗೆ ಹಾಕೊಂತಾ ಇದ್ದೀನಿ ನಾನು. ಸೊ ಈ ಬೌಲ್ಗೆ ಹಾಕೊಂತಾ. ಸೊ ನೋಡೋದಲ್ಲ, ಹೀಗೆ ಹುರ್ಕೊಂಡಿರೋದೆಲ್ಲನೂ ಈ ಥರ ಒಂದು ಬೌಲ್ಗೆ ಹಾಕಿಟ್ಕೊಳ್ಳಿ. ಸೊ ನಾನು ಈ ಥರ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಸೊ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ಮಖಾನ. ಸೊ ನಮಗೆ ಇದು ಅಮೆಜಾನ್ನಲ್ಲಿ, ಗ್ರೋಸರೀಸಲ್ಲಿ ಮತ್ತು ಸ್ಟೋರ್ಸಲ್ಲಿ ಎಲ್ಲ ಸಿಗುತ್ತೆ ನಮಗೆ, ಸೂಪರ್ ಮಾರ್ಕೆಟ್ಸಲ್ಲಿ ಎಲ್ಲಾನು. ಸೊ ಇದು ತುಂಬ ಒಳ್ಳೆಯದು ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಪ್ಸ್ ಕೊಡೋದ್ರಿಂದ. ಸೊ ಇದನ್ನು ಅಷ್ಟೇ ನಾವು ಚೆನ್ನಾಗಿ ಹುರ್ಕೋಬೇಕು. ನಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ ಆನ್ಲೈನ್. ಸೊ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಪ್ಸ್ ಎಲ್ಲ ಇದರಲ್ಲಿ ಮಾಡಿಕೊಡ್ತಾರೆ. ಸೊ ತುಂಬ ಒಳ್ಳೆಯದು ಅದು. ಸೊ ಈ ಥರ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಮಗೆ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಅವೈಲೇಬಲ್ ಇರುತ್ತೆ. ನಿಮ್ಗೆ ಇಲ್ಲ ಅಂತಂದರೆ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ, ಇದನ್ನ ಈಸ್ಕೋಬೋದು. ಸೊ ನಾನು ಅಮೆಜಾನ್ನಲ್ಲೇ ಈಸ್ಕೊಂಡಿದ್ದು ಇದನ್ನು. ಇದನ್ನು ಅಷ್ಟೇ ನಾವು ಚೆನ್ನಾಗಿ ಹುರ್ಕೋಬೇಕು.
ಸೊ ನೋಡ್ಬೋದು, ಅದರ ಪ್ಯಾಕೆಟ್ ಬಂದು ನಮಗೆ ಈ ಥರ ಇರುತ್ತೆ. ಸೊ ನೀವು ಮಕ್ಕಳಿಗೆ ತಿನ್ಸೋದ್ರಿಂದ ಇದರ ಪ್ಯಾಕಿಂಗ್ ಎಲ್ಲ ನೋಡಿಕೊಂಡು ತಗೊಳ್ಳಿ. ಆ್ಯಂಡ್ ಡೇಟ್ ಎಲ್ಲ ಆಗೋದಿರುತ್ತಲ್ವ, ಸೊ ಅದಕ್ಕೋಸ್ಕರ ಡೇಟ್ ಎಲ್ಲ ನೋಡಿ ತಗೊಳ್ಳಿ ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ. ಸೊ ನಾನು ಇದು ಅಮೆಜಾನ್ನಲ್ಲಿ ತರಿಸಿದ್ದು. ಸೊ ಇದನ್ನು ಕೂಡ ಈಗ ಹುರಿದಿದ್ದಾಗಿದೆ. ಸೊ ಇದನ್ನು ಅಷ್ಟೇ, ನಾವು ಅವಾಗಲೇ ಅವಲಕ್ಕಿ ಹಾಕೊಂಡಿದ್ವಲ್ಲ, ಅದೇ ಬೌಲ್ಗೆ ಇದನ್ನು ಸಹ ಹಾಕೊತಾ ಇದ್ದೀನಿ. ಸೊ ಇದನ್ನ ಮಕ್ಕಳಿಗೆ ತಿನ್ಸ್ಬೋದಾ ಇಲ್ವಾ ಅಂತ ಅನ್ಕೋಬೋದು. ಇದು ತಿನ್ಸ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಅನ್ನೋದಾಗೋದಿಲ್ಲ. ಸೊ ನನಗೂ ಫಸ್ಟ್ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ನನಗೂ ಯಾರೋ ಹೇಳಿ ನಾನು ತಿಳ್ಕೊಂಡಿರೋದು ಅಷ್ಟೇ. ಸೊ ಎರಡನ್ನೂ ಇದೇ ಒಂದೇ ಬೌಲ್ಗೆ ಹಾಕ್ಕೊಂಡಿದ್ದೀನಿ ನಾನು. ಸೊ ನಾನಿಲ್ಲಿ ನೆಕ್ಸ್ಟು ಗೋಡಂಬಿ ಮತ್ತು ಬಾದಾಮ್ನ ತಗೊಂಡಿದ್ದೀನಿ. ಸೊ ಇವು ಅಷ್ಟೇ, ನಾವು ಸಿಮ್ಮಲ್ಲಿ ಇಟ್ಕೊಂಡು ನಾವು ಹುರ್ಕೋಬೇಕು ಇದನ್ನ. ಸೊ ಉರಿ ಕಡಿಮೆ ಇಟ್ಕೊಂಡು ಹುರ್ಕೋಬೇಕು ಇದನ್ನು ಸಹ. ನೀವು ಬೇಕಂದ್ರೆ ಇದಕ್ಕೆ ಪಿಸ್ತಾ ಆ ಥರನೂ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ಸೊ ನನ್ನ ಹತ್ರ ಇವೆರಡೇ ಅವೈಲೇಬಲ್ ಇರೋದು ಇವಾಗ ಸದ್ಯಕ್ಕೆ. ಸೊ ಪೌಡರ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ನಾನು ಮಾಡ್ಕೊತಾ ಇದ್ದೀನಿ ಇವೆರಡನ್ನ ಯೂಸ್ ಮಾಡಿ. ಸೊ ಇದನ್ನ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇಷ್ಟು ಮಾತ್ರ ಆದರೆ ಸಾಕು ನಮಗೆ. ಸೊ ನಾವು ಇವಾಗ ಇದನ್ನು ಸಹ ಒಂದು ಬೌಲ್ಗೆ ತಗೊಳ್ಳೋಣ. ಸೊ ಇಷ್ಟೇ ನಾವು ಹುರ್ಕೋಬೇಕಾಗಿರುವಂಥದ್ದು 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಸೊ ಇದನ್ನು ಹುರ್ಕೊಂಡಿದ್ದಾಗಿದೆ. ಸೊ ಇವೆಲ್ಲಾನು ಸಹ ನಾವು ಏನೆಲ್ಲ ಹುರಿದಿಟ್ಕೊಂಡಿದ್ವಿ ಅವಾಗ್ಲಿಂದ, ಅವಲಕ್ಕಿ, ಮಖಾನ ಮತ್ತು ಗೋಡಂಬಿ, ಬಾದಾಮ್ ಎಲ್ಲನೂ ಸಹ ನಾವು ತಣ್ಣಕ್ಕಾಗೋದಕ್ಕೆ ಬಿಡಬೇಕು ಇದನ್ನು. ಸೊ ತಣ್ಣಕ್ಕಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಇದರಲ್ಲಿ. ಸೊ ಅದನ್ನು ನಾನು ಜಾರಲ್ಲಿ ಯಾವಾಗ ನಾವು ಗ್ರೈಂಡ್ ಮಾಡ್ಕೊತೀವೋ, ಸೊ ಅದನ್ನು ಆವಾಗ ನಾವು ಇದನ್ನೆಲ್ಲ ಆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕು. ಸೊ ನಾನು ಅದನ್ನು ಸಹ ತೋರಿಸ್ತೀನಿ, ಯಾರು ಸ್ಕಿಪ್ ಮಾಡೋಕೆ ಹೋಗಬೇಡಿ. ಸೊ ಇದು ಎಲ್ಲ ತಣ್ಣಕ್ಕಾಗಲಿ. ಸೊ ನಾವು ಆವಾಗಲೇ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದೆಲ್ಲನೂ ಸಹ ತಣ್ಣಕ್ಕಾಗಿದೆ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು, ಸೊ ಆ ಮಿಕ್ಸಿ ಜಾರ್ಗೆ ನಾವು ಏನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನೆಲ್ಲನೂ ಸಹ ಇದರಲ್ಲಿ ಆ್ಯಡ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ನಾವು ಇದರಲ್ಲಿ ಬಿಸ್ಕೆಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಕೆಲವೊಬ್ರು ಹೇಳ್ತಾರೆ ಮಕ್ಕಳಿಗೆ ಮೈದಾ ಬಿಸ್ಕೆಟ್ಸು ಕೊಡ್ಬೋದೋ ಇಲ್ವೋ ಅಂತ ಹೇಳ್ಬಿಟ್ಟು. ಬಿಸ್ಕೆಟ್ಸ್ ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಏನು ಅಂತಂದರೆ, ನೀವು ಇದು ನಾನು ಹಾಕ್ತಾ ಇರುವಂಥ ಬಿಸ್ಕೆಟ್ ಮೈದಾದಲ್ಲ, ಗೋಧಿ ಇದು ಆ್ಯಂಡ್ ಶುಗರ್ಲೆಸ್ ಕೂಡ ಹೌದು ಈ ಬಿಸ್ಕೆಟ್ಸು. ನೀವು ಬೇಕು ಇದು ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಕೆಲವೊಬ್ರು ಮಾರಿಗೋಲ್ಡ್ನು ಸಹ ಹಾಕ್ಕೋಬೋದು, ಇಲ್ಲ ಪಾರ್ಲೆಜಿ, ಮಿಲ್ಕ್ ಬ್ರಿಕೇಸು, ಈ ಥರ ನಿಮ್ಮ ಮಗು ಯಾವುದು ಜಾಸ್ತಿ ಇಷ್ಟಪಟ್ಟು ಬಿಸ್ಕೆಟ್ನ ತಿನ್ನುತ್ತೆ ಆ ಬಿಸ್ಕೆಟ್ನ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೋಬೋದು. ಸೊ ನೀವು ಹೇಳ್ಬೋದು 6 ಮಂತ್ಸ್ ಬೇಬಿಗೆ ಬಿಸ್ಕೆಟ್ನ ಕೊಡ್ಬೋದಾ ಅಂತ ಹೇಳ್ಬಿಟ್ಟು. ಸೊ ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂತಂದರೆ, ನನ್ನ ಇಬ್ಬರು ಮಕ್ಕಳಿಗೂ 6 ಮಂತ್ಸ್ಗೆ ನಾನು 6 ಮಂತ್ಸ್ ಬೇಬೀಸ್ಗೆ ನಾನು ಬಿಸ್ಕೆಟ್ಸ್ನ ಮಾರಿಗೋಲ್ಡ್ ಆಗಿರ್ಬೋದು, ಇಲ್ಲ ಪಾರ್ಲೆಜಿ, ಮಿಲ್ಕ್ ಬ್ರಿಕೇಸು ಈ ಥರ, ಇಲ್ಲಾಂದರೆ ಈ ಬಿಸ್ಕೆಟ್ ಆಗಲಿ ಶುಗರ್ಲೆಸ್ ಬಿಸ್ಕೆಟ್, ಇದನ್ನು ನಾನು ಹಾಲಲ್ಲಿ ಮಿಕ್ಸ್ ಮಾಡಿ ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೆ. ಆ್ಯಂಡ್ ಯಾವುದೇ ಥರ ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ಹಾಲಲ್ಲಿ ಮಿಕ್ಸ್ ಮಾಡಿ ಸ್ಮ್ಯಾಶ್ ಮಾಡಿ ನಾನು ಪ್ಯೂರಿ ಥರ ಸಹ ಅವ್ರಿಗೆ ಕೊಡ್ತಾ ಇದ್ದೆ. ಸೊ ನಾನು ಇವಾಗ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಅವ್ರಿಗೆ ಟೇಸ್ಟು ಸಹ ಇದು ಚೆನ್ನಾಗಿರುತ್ತೆ ಈ ಬಿಸ್ಕೆಟ್ಸ್ ಹಾಕೋದ್ರಿಂದ, ಆ್ಯಂಡ್ ತುಂಬ ಒಳ್ಳೆಯದು ಕೂಡ. ಸೊ ಅದಕ್ಕೋಸ್ಕರ ಇದರಲ್ಲಿ ಬಿಸ್ಕೆಟ್ಸ್ನ ಒಂದು 4 ಬಿಸ್ಕೆಟ್ಸ್ನ ಹಾಕಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಇಲ್ಲ ನಿಮಗೆ ಅಂತಂದರೆ ಪಾರ್ಲೆಜಿ is best, ಇಲ್ಲ ಮಿಲ್ಕ್ ಬ್ರಿಕೀಸು ಈ ಥರನೂ ಸಹ ನೀವು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಸೊ ಇದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾಯಿತು. ಇವಾಗ ಇದನ್ನು ಪೌಡರ್ ಮಾಡ್ಕೋಬೇಕು.
ಸೊ ನೋಡಿದ್ರಲ್ವಾ, ನಾನು ಈಗ ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಥರ ಆಗಿದೆ, ಸ್ಮೆಲ್ ಮಾತ್ರ ಸೂಪರಾಗಿರುತ್ತೆ. ಸೊ ಇದೇನು ಅಂತಂದರೆ ನಮಗೆ ಈಸಿಯಾಗಿ ನಾವೆಲ್ಲಾದರೂ ಇವಾಗ journey ಮಾಡ್ತಾ ಇದ್ವಿ, ಮಕ್ಕಳನ್ನ ಎತ್ಕೊಂಡು ಅವ್ರಿಗೆ food ಟೈಮ್ ಟೈಮ್ ಸಿಗೋಕ್ಕಾಗಲ್ಲ ಅಂತ ಅಂದಾಗ, ಇವಾಗ ನಾವು ಟ್ರೈನಲ್ಲಿ ಬಸ್ಸಲ್ಲಿ ಹೋಗ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ನಮಗೆ ಎಲ್ಲಂದ್ರೆ ಅಲ್ಲಿ ಮಕ್ಕಳಿಗೆ food ಸಿಗಲ್ಲ ಅಂತಂದಾಗ ಈ ಥರ ನಾವು ಮಾಡಿಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಹೋಗಿದ್ದೀವಿ ಅಂತಂದರೆ ಇದನ್ನು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಒಂದು ಮೆಥಡ್ನ ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ನೀವು ಇದನ್ನು ಕ್ಯಾರಿ ಮಾಡಿಕೊಂಡು ಮಕ್ಕಳಿಗೆ ಈಸಿಯಾಗಿ ತಿನ್ಸ್ಕೋಬೋದು. ಯಾವುದೇ ಥರ ಸ್ಟವ್ ಗ್ಯಾಸು ಏನು ಇಲ್ದಿರ ನೀವು ಆರಾಮಾಗಿ ಮಕ್ಕಳಿಗೆ ಇದನ್ನು ತಿನ್ಸ್ಕೋಬೋದು. ಹಾಲು ಒಂದಿದ್ರೆ ಸಾಕು. ಸೊ ಇಲ್ಲ ನೀವು ಮನೇಲಿದ್ದೀರಾ, ನಿಮಗೆ ಗ್ಯಾಸ್ ಅವೈಲೇಬಲ್ ಇದೆ ಅಂತಂದಾಗನೂ ಸಹ ಇನ್ನೊಂದು ಥರನೂ ಸಹ ಮಾಡ್ಕೋಬೋದು. ಇದನ್ನು 2 ಟೈಪ್ಸ್ ಆಗಿನೂ ಸಹ ನೀವು ಮಾಡ್ಕೋಬೋದು. ಸೊ ಅದನ್ನು 2. ಸೊ ನಾನಿಲ್ಲಿ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ನೀವು ಬೇಕು ಅಂತಂದರೆ ವಾಟರಲ್ಲಿ ಸಹ ಮಾಡ್ಕೋಬೋದು. ಸೊ ನೀವು ವಾಟರ್ ಆಗಲಿ ಹಾಲಾಗಲಿ ಈ ಥರ ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು. ಮತ್ತು ಬಿಸಿ ಆಗಿದ್ದಾಗ ನಾವು ಮಾಡಿಟ್ಕೊಂಡಿರುವಂಥ ಪೌಡರ್ನ ಇದರಲ್ಲಿ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಬೇಕು ಅಂತ ಹೇಳಿಬಿಟ್ಟು ನೋಡ್ಕೊಳ್ಳಿ. ನಿಮಗೆ ಗಂಜಿ ಥರ ಬೇಕು, ಇಲ್ಲ ಅಂತಂದರೆ ನಿಮಗೆ ಸರಿ ಥರ ಬೇಕು, ಈ ಥರ ಯಾವ ಥರ ಬೇಕು ಆ ಥರ ನೀವು ಮಾಡ್ಕೋಬೋದು. ಸೊ ಇದನ್ನು ನೀವು ಚೆನ್ನಾಗಿ ಯಾವುದೇ ಥರ ಉಂಟೆ ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಸ್ವಲ್ಪ ತಿಳಿಯಾಗಿ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಥರ ಉಂಟೆ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ನೀವು ಹಾಲನ್ನ ಬಿಸಿ ಮಾಡಿಕೊಂಡು ಸ್ವಲ್ಪ ಹಾಲು ತಣ್ಣಕ್ಕಿರುವಂಥ ಹಾಲಲ್ಲಿ ಒಂದು ಸ್ಪೂನು ಇಲ್ಲ 2 ಸ್ಪೂನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇದ್ರಲ್ಲಿ ಹಾಕೋಬೋದು. ಸೊ ಅವಾಗ ಈ ಥರ ಉಂಟೆ ಎಲ್ಲ ಕಟ್ಟಲ್ಲ. ಹಿಂಗೆ ಡೈರೆಕ್ಟಾಗೂ ಸಹ ಹಾಕೊಂಡು ನಾವು ಈ ಥರ ಉಂಟೆನ ಇಲ್ಲೇ ಸ್ಮ್ಯಾಶ್ ಮಾಡ್ಕೊಂಡು ಈ ಥರ ಮಾಡ್ಕೋಬೇಕು ಉಂಟೆ ಬಂದಾಗೆಲ್ಲನೂ. ಸೊ ನೋಡೋದಲ್ವಾ, ಇಷ್ಟೇ, ಇದು ರೆಡಿ ಆಯಿತು. ಸೊ ಇದು ನಾನು ಸರಿ ಟೈಪ್ ಮಾಡ್ಕೊಂಡಿದ್ದೀನಿ. ಇದು 6 ಮಂತ್ಸ್ ಬೇಬಿಯಿಂದಾನೇ ಎಲ್ಲ ಮಕ್ಕಳಿಗೂ ಕೊಡ್ಬೋದು. ಸೊ ನಾನು 6 ಮಂತ್ಸ್ ಬೇಬೀಸಿಂದಾನೇ ಕೊಡ್ತೀನಿ. ಆ್ಯಂಡ್ ಇವಾಗ 1.5 ಇಯರ್ ಇವಾಗಲೂ ಸಹ ನಾನು ಕೊಡ್ತೀನಿ. ನಮಗೆ ಸೇಮ್ ಸರ್ಲಾಕ್ ಥರ ಇದು ಆಗುತ್ತೆ. ಮಾಡಿಟ್ಕೊಂಡಿರುವಂಥ ಪೌಡರ್ನ ಇದರಲ್ಲಿ ಹಾಕಿ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವುದೇ ಥರ ಉಂಟೆ ಏನು ಇಲ್ದಿರ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಸೊ ನೋಡಿದ್ರಲ್ವಾ, ಈ ಥರ ಯಾವುದೇ ಥರ ಉಂಟೆ ಇಲ್ದಿರ ಇದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 5 ಮಿನಿಟ್ಸ್ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ಮಿನಿಟ್ಸ್ ಇದನ್ನು ಇದೇ ಥರ ಬಿಟ್ಬಿಡ್ಬೇಕು. 5 ಮಿನಿಟ್ಸ್ ನೆನೆಯಕ್ಕೆ ಬಿಟ್ಟಿದ್ವಲ್ವ, ಸೊ ಅದು ಈಗ ನೋಡಿದ್ರೆ ಈ ಥರ ಗಟ್ಟಿಯಾಗಿದೆ. ಸೊ ಇದು ನಾವು ಸ್ಟವ್ ಮೇಲೆ ಪ್ರಿಪೇರ್ ಮಾಡ್ಕೊಂಡಿದ್ದು ಆ್ಯಂಡ್ ಇದು ನಾವು ಹಾಲಲ್ಲಿ ನೆನೆಸಿಕ್ಕಿರೋ ಅಂಥದ್ದು. ಸೊ ಎರಡು ಒಂದೇ. ಸೊ ಇದನ್ನು 5 ಮಿನಿಟ್ಸ್ ನೆನೆಸಿದ್ದೀವಿ ಅಂತಂದರೆ ಇದು ಪ್ರಿಪೇರ್ ಆಗುತ್ತೆ. ಇದು ರೆಡಿ ಆಯಿತು, ಮಗುಗೆ ತಿನ್ನಿಸ್ಬೋದು ಅಂತ ಅರ್ಥ. ಈ ಸ್ವಲ್ಪ ಹೊತ್ತು ನೆನೆಸ್ಬೇಕಷ್ಟೇ, 5 ಮಿನಿಟ್ಸ್ ನೆನೆಸಿದ್ದೀವಿ ಅಂತಂದರೆ ಸಾಕು. ಆದರೆ ಸ್ಟವ್ ಮೇಲೆ ಮಾಡ್ಕೊಳ್ಳೋದು ನಾವು ಇಮಿಡಿಯೇಟಾಗಿ ಮಾಡಿ ತಿನ್ಸ್ಕೋಬೋದು. ಇದನ್ನು ನೆನೆಸ್ಬೇಕಾಗುತ್ತೆ, ಎಷ್ಟೇ ಡಿಫ್ರೆನ್ಸ್. ಸೊ 5 ಮಿನಿಟ್ಸ್ ನಾವು ಅದನ್ನು ನೆನೆಯಕ್ಕೆ ಬಿಟ್ಟರೆ ಸಾಕು, ಆದಷ್ಟು ಅದೇ ನಮಗೆ ಪ್ರಿಪೇರ್ ಆಗುತ್ತೆ. ಅಂದರೆ ನೆನೆಯುತ್ತೆ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ, ಆ ಬಿಸಿ ನೀರು ಇಲ್ಲ ಬಿಸಿ ಹಾಲಲ್ಲಿ ನೆನೆಯುತ್ತಲ್ವ, ಸೊ ನಮ್ಗೆ ಅದೇ ಸಾಕು. ನೀವೆಲ್ಲಾದರೂ journey ಇವಾಗ ಟ್ರೈನಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ದೀರಾ ಅಂತಂದರೆ ಈ ಥರ ಮೆಥಡ್ನ ನೀವು ಯೂಸ್ ಮಾಡಿ ಈ ಥರನೂ ಸಹ ತಿನ್ನಿಸ್ಬೋದು ಈಸಿಯಾಗಿ. ಆದರೆ ಇದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 5 ಮಿನಿಟ್ಸ್ ಇದನ್ನು ನೆನೆಸ್ಬೇಕಾಗುತ್ತೆ. ಆದರೆ ನಾವು ಸ್ಟವ್ ಮೇಲೆ ಮಾಡ್ಕೊಳ್ಳೋದಾದರೆ ಹಾಗೆ ನಾವು ಇಮಿಡಿಯೇಟಾಗಿ ಮಾಡಿಕೊಂಡು ತಿನ್ನಿಸ್ಕೋಬೋದು. ಅದಕ್ಕೆ 5 ಮಿನಿಟ್ಸ್ ಆಗುತ್ತೆ. journey ಟೈಮಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು ಇದು food. ಸೊ ಒಳ್ಳೆ food ಇದು ಮಕ್ಕಳಿಗೆ. ಸೊ ನಮ್ಮ ಇಬ್ಬರು ಮಕ್ಕಳಿಗೆ ಇದೇ ಥರ ಫುಡ್ನ ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.